ಹಲೋ, ಹಾಯ್, ನಮಸ್ಕಾರ ಬಂಧುಗಳೇ. ನಾವೀಗ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚೋಳಚಗುಡ್ಡದಲ್ಲಿರುವಂತಹ ಬನಶಂಕರಿ ದೇವಿಯ ಹುಣ್ಣಿಮೆ ಪೂಜೆಗೆ ಹೊರಟಿದ್ದೇವೆ. ಚಿತ್ರದುರ್ಗದಿಂದ ಇನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಈ ಬಾದಾಮಿ ಬನಶಂಕರಿ ದೇವಿ ಇದೆ. ಬಾದಾಮಿ ಚಾಲುಕ್ಯರ ಆಳ್ವಿಕೆಯಲ್ಲಿ ಇತ್ತು. ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಹೀಗೆ ಚಾಲುಕ್ಯರ ಕುಲದೇವತೆಯಾಗಿದ್ದಂತಹ ಬಾದಾಮಿ. ಈ ದೇವಾಲಯವು ಕರ್ನಾಟಕ ಹಾಗೂ ನೆರೆಯ ರಾಜ್ಯವಾದ ಮಹಾರಾಷ್ಟ್ರದ ಭಕ್ತರನ್ನು ಆಕರ್ಷಿಸುತ್ತದೆ. ಮೂಲ ದೇವಾಲಯವನ್ನು ಏಳನೇ ಶತಮಾನದ ಬಾದಾಮಿ ಚಾಲುಕ್ಯ ರಾಜರು ನಿರ್ಮಿಸಿದರು. ಅವರು ಬನಶಂಕರಿ ದೇವಿಯನ್ನು ತಮ್ಮ ಪೋಷಕ ದೇವತೆಯಾಗಿ ಪೂಜಿಸುತ್ತಿದ್ದರು. ಈ ದೇವಾಲಯವು ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಬನದ ಹುಣ್ಣಿಮೆಯಂದು ಬನಶಂಕರಿ ಜಾತ್ರೆ ತುಂಬ ಅತ್ಯುತ್ಸಾಹದಿಂದ ವಾರ್ಷಿಕ ಉತ್ಸವವನ್ನು ಆಚರಿಸುತ್ತದೆ. ಈ ಉತ್ಸವವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೋಣಿ ಉತ್ಸವ ಹಾಗೂ ರಥಯಾತ್ರೆಯನ್ನು ಒಳಗೊಂಡಿರುತ್ತದೆ. ಅಲ್ಲಿ ದೇವಾಲಯದ ದೇವತೆಯನ್ನು ರಥದಲ್ಲಿ ನಗರದಾದ್ಯಂತ ಮೆರವಣಿಗೆ ಮಾಡಲಾಗುತ್ತದೆ. ಬನಶಂಕರಿ ಎಂಬುದು ಮಾ ಶಾಕಂಬರಿ ದೇವಿಯ ಒಂದು ರೂಪವಾಗಿದ್ದು, ಅವರ ನಿಜವಾದ ಮುಖ್ಯ ಮತ್ತು ಪ್ರಾಚೀನ ದೇವಾಲಯವು ಉತ್ತರ ಪ್ರದೇಶದ ಸಹರಾನ್ಪುರ ಜಿಲ್ಲೆಯಲ್ಲಿದೆ. ಇದನ್ನು ಶಕ್ತಿಪೀಠ ಶಾಕಂಬರಿ ದೇವಿ ಎಂದು ಕರೆಯುತ್ತಾರೆ. ಭೀಮ, ಭ್ರಮರಿ, ಶತಕ್ಷಿ ಮತ್ತು ಗಣೇಶನ ಜೊತೆಗೆ ತಾಯಿಯ ಪ್ರತಿಮೆಗಳಿವೆ. ಬನಶಂಕರಿ ಅಥವಾ ವನಶಂಕರಿ ಎರಡು ಸಂಸ್ಕೃತ ಪದಗಳಿಂದ ಮಾಡಲ್ಪಟ್ಟಿದೆ. ವನ ಅಂದರೆ ಕಾಡು, ಶಂಕರಿ ಎಂದರೆ ಶಿವನ ಪತ್ನಿ ಪಾರ್ವತಿ. ಈ ದೇವಾಲಯವು ತಿಲಕಾರಣ್ಯ ಕಾಡಿನಲ್ಲಿರುವುದರಿಂದ ಇದನ್ನು ಜನಪ್ರಿಯವಾಗಿ ವನಶಂಕರಿ ಎಂದು ಕರೆಯಲಾಗುತ್ತದೆ. ವನ ಬಾಣ ಆಗಿ ರೂಪಾಂತರಗೊಳ್ಳುವುದು. ಸಂಸ್ಕೃತ ಪದಗಳಿಂದ ಕನ್ನಡದಲ್ಲಿ ಸಾಮಾನ್ಯ ಎರವಲು ಪದ ರೂಪಾಂತರಗೊಂಡಿರುತ್ತದೆ. ಶಾಕಾಂಬರಿ ಎಂದರೆ ಸತ್ಯದೇವತೆ. ಇದು ಶಕ ಮತ್ತು ಅಂಬಾರಿ ಎಂಬ ಎರಡು ಪದಗಳ ಸೇರ್ಪಡೆಯಿಂದ ರೂಪುಗೊಂಡಿದೆ. ಸಂಸ್ಕೃತದಲ್ಲಿ ಶಕ ಎಂದರೆ ತರಕಾರಿಗಳು ಅಥವಾ ಸಸ್ಯಾಹಾರಿ, ಆಹಾರ ಮತ್ತು ಅಂಬಾರಿ ಎಂದರೆ ಹಸಿದವರಿಗೆ ಧರಿಸುವ ಅಥವಾ ಹೊತ್ತುಕೊಳ್ಳುವವಳು ಎಂದು ಅರ್ಥ. ಸ್ಥಳೀಯರು ದೇವಾಲಯದ ದೇವತೆಯನ್ನು ಬಾಲವ್ವ, ಬನದವ್ವ, ಸುಂಕವ್ವ, ಶಿರವಂತಿ, ಚೌಡವ್ವ, ವನದುರ್ಗೆ ಎಂದು ಸಹ ಕರೆಯುತ್ತಾರೆ. ಬನಶಂಕರಿಯು ಯೋಧ ದೇವತೆ ದುರ್ಗಾದೇವತೆಯ ಆರನೇ ಅವತಾರ ಎಂದು ಹೇಳಲಾಗುತ್ತದೆ. ಇತಿಹಾಸಕಾರರು ಮೂಲ ದೇವಾಲಯವನ್ನು ಕ್ರಿಸ್ತಶಕ ಏಳನೇ ಶತಮಾನಕ್ಕೆ ಕಲ್ಯಾಣಿ ಚಾಲುಕ್ಯರ ಕಾಲಕ್ಕೆ ಕ್ರಿಸ್ತಶಕ ಆರುನೂರ ಮೂರರಲ್ಲಿ ಜಗದೇಕಮಲ್ಲ ಶಿಲಾಶಾಸನಗಳ ಪ್ರಕಾರ ಕಾಲಮಾನಕ್ಕೆ ಸೇರಿದವರೆಂದು ಗುರುತಿಸಿದ್ದಾರೆ. ಅವರು ದೇವಿಯ ವಿಗ್ರಹವನ್ನು ಸ್ಥಾಪಿಸಿದರು.
ಪ್ರಸ್ತುತ ನವೀಕರಿಸಿದ ದೇವಾಲಯವನ್ನು ಸಾವಿರದ ಏಳ್ನೂರ ಐವತ್ತರಲ್ಲಿ ಮರಾಠ ಮುಖ್ಯಸ್ಥ ಪರಶುರಾಮ್ ಅಗಲೆ ನಿರ್ಮಿಸಿದರು. ವೈಷ್ಣವ, ಶೈವ, ಜೈನ ಮತ್ತು ಶಕ್ತ ಧಾರ್ಮಿಕ ಆದೇಶಗಳ ನಂಬಿಕೆಗಳಿಗೆ ರಾಜಮನೆತನದ ಅನುಗ್ರಹ ನೀಡಿದ ಚಾಲುಕ್ಯರ ಆಳ್ವಿಕೆಗೂ ಮೊದಲೇ ಮೂಲ ದೇವಾಲಯ ಅಸ್ತಿತ್ವದಲ್ಲಿತ್ತು. ಅವರು ಬನಶಂಕರಿಯನ್ನು ತಮ್ಮ ಪರಮ ದೇವತೆಯಾದ ಶಕ್ತಿಯ ರೂಪವೆಂದು ಪೂಜಿಸಿದರು. ಶಿಲಾಶಾಸನಗಳು ಜಗದೇಕಮಲ್ಲ ದೇವಾಲಯವನ್ನು ಹಲವಾರು ಸೇರ್ಪಡೆಗಳಿಗೆ ನವೀಕರಿಸಿದನೆಂದು ಉಲ್ಲೇಖಿಸಿದರು. ಕ್ರಿಸ್ತಶಕ ಸಾವಿರದ ಹತ್ತೊಂಬತ್ತರ ದಿನಾಂಕ ದೇವಾಲಯದ ಉತ್ತರ ಭಾಗದಲ್ಲಿರುವ ಕಂಬದ ಮೇಲೆ ಕನ್ನಡ ಭಾಷೆಯಲ್ಲಿರುವ ಮತ್ತೊಂದು ಶಾಸನವು ರಾಷ್ಟ್ರಕೂಟ ರಾಜ ಭೀಮದೇವನ ಶೌರ್ಯವನ್ನು ವಿವರಿಸುತ್ತದೆ. ದೇವಾಲಯದ ಪ್ರವೇಶದ್ವಾರದಲ್ಲಿ ದೀಪಸ್ತಂಭಗಳು ಕಂಡುಬರುತ್ತವೆ. ನೋಡಿ, ಈ ದೇವಾಲಯವನ್ನು ಆರಂಭದಲ್ಲಿ ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಯಿತು. ಪುನರ್ ನಿರ್ಮಿಸಲಾದ ರಚನೆಯು ವಿಜಯನಗರ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ನೋಡಿ, ದೇವಾಲಯವು ಎಲ್ಲ ಕಡೆಯಲ್ಲಿ ಎತ್ತರದ ಗೋಡೆಯಿಂದ ಸುತ್ತುವರೆದಿದೆ. ಮುಖ್ಯ ರಚನೆಯ ಮುಖಮಂಟಪ, ಅರ್ಧ ಮಂಟಪ, ಮುಂಭಾಗದಲ್ಲಿರುವ ಪ್ರವೇಶ ಮಂಟಪ ಮತ್ತು ವಿಮಾನ ಗೋಪುರದಿಂದ ಅಲಂಕರಿಸಲ್ಪಟ್ಟ ಗರ್ಭಗುಡಿಯನ್ನು ಹೊಂದಿದೆ. ದೇವಾಲಯದ ಮುಖ್ಯ ಗರ್ಭಗುಡಿಯಲ್ಲಿ ದೇವತೆ ಬನಶಂಕರಿ ದೇವಿಯ ಚಿತ್ರವಿದೆ.
ರಕ್ತ ಕುರ್ದ ನಿನ್ನ ಸ್ವಾಧೀನ ಇಟ್ಟಿ, ಅದಕ್ಕ ಮಹಾಶೇಷನ ಕಾವಲವನ್ನಿಟ್ಟಿ.
ಪ್ರತಿನಿತ್ಯವೂ ಅಮ್ಮನಿಗೆ ಅಭಿಷೇಕ, ಎಡೆಯನ್ನು ಇಟ್ಟು ನೈವೇದ್ಯವನ್ನು ಮಾಡಿ ಆನಂತರ ಭಕ್ತರಿಗೆ ಇಲ್ಲಿ ಹಂಚುವರು. ಹುಣ್ಣಿಮೆಯಂತೂ ಸಾಕಷ್ಟು ಜನ ಸೇರಿರುತ್ತಾರೆ. ಇಲ್ಲಿ ಉಳಿದುಕೊಳ್ಳಲು ಸುಸಜ್ಜಿತವಾದಂತಹ ರೂಮ್ಗಳ ವ್ಯವಸ್ಥೆಯೂ ಇದೆ. ಆದರೆ ಅಭಿಷೇಕದ ರಶೀದಿಯನ್ನು ಪಡೆದಿರಬೇಕು, ಇಲ್ಲದಿದ್ದರೆ ಕೆಳಗಡೆ ಇರುವಂತಹ ಸಾದಾ ಕೊಠಡಿಯಲ್ಲಿಯೇ ಉಳಿದುಕೊಳ್ಳಬೇಕು. ಬನಶಂಕರಿ ಶಾಕಂಬರಿ ಎಂದು ಕರೆಯುವಂತಹ ಈ ದೇವಸ್ಥಾನ ನೋಡಲು ಹೋದರೆ ಗದಗ ಜಿಲ್ಲೆಯ ಮೇಲೆ ಈ ಲಕ್ಕುಂಡಿಯ ದೇವಸ್ಥಾನಗಳನ್ನು ಸಹ ವೀಕ್ಷಿಸಬಹುದು. ನೀವು ಹೈವೇ ಮೇಲೆ ಬರುವುದಾದರೆ ಹೊಸಪೇಟೆ ಮೇಲೂ ಸಹ ಬರಬಹುದು.
ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳನ್ನು ಸಹ ವೀಕ್ಷಿಸಿ ಚಾಲುಕ್ಯರ ಶೈಲಿಗಳನ್ನು ನಾವು ಕಣ್ತುಂಬಿಕೊಳ್ಳಬಹುದು. ಹಾಗೆಯೇ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ದಕ್ಷಿಣ ಕಾಶಿ ಮಹಾಕೂಟ, ಐಹೊಳೆ, ಪಟ್ಟದಕಲ್ಲು ಎಲ್ಲವನ್ನೂ ಸಹ ನೋಡಿಕೊಂಡು ನಾವು ಹಿಂದಿರುಗಬಹುದು. ಧನ್ಯವಾದಗಳು.